ವಿದ್ಯಾರ್ಥಿಗಳೇ, 2024 ಮತ್ತು 25ನೇ ಸಾಲಿನ ಜಿಲ್ಲಾ ಮಟ್ಟದ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಸಾಂಸ್ಕೃತಿಕ ಚಟುವಟಿಕೆಗಳ ಕಾರ್ಯಕ್ರಮ ಇಂದು ಅಂದರೆ ಎಷ್ಟನೇ ತಾರೀಕು? 15/11/2024ರಂದು ವಿಶೇಷವಾಗಿ ಅದರ ಭಾಗವಾಗಿದ್ದ ಯಾವುದು ಅಂದರೆ ಜಾನಪದ ಗಾಯನ, ಜಾನಪದ ಗೀತೆ, ಜಾನಪದ ಹಾಡು ಇವೆಲ್ಲ ನಾವು ಸಾಮಾನ್ಯವಾಗಿ ಕರಿತೀವಿ. ಜನಪದ, ಜಾನಪದ ಇವೆಲ್ಲ ನಿಮಗೆಲ್ಲರಿಗೂ ಗೊತ್ತಿದೆ. ಅಂದರೆ ಇದು ಆದಿ ಅನಾದಿ ಕಾಲದಿಂದ ಯಾರು ಬರೆಯದೆ ಮಾತಿಂದ ಮಾತು, ಮುಖದಿಂದ ಮುಖಕ್ಕೆ, ಹಿರಿಯರು ಹೇಳಿಕೊಟ್ಟಂತೆ ಕಿರಿಯರು ಹಾಡ್ಕೋತಾ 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 ಬಂದಿರುವಂಥ ಒಂದು ವಿಶೇಷವಾದಂಥ ಒಂದು ವ್ಯವಸ್ಥೆ, ಒಂದು ಹಾಡು ಯಾವುದಂದರೆ ಜಾನಪದ. ಇದು ನಿಖರವಾಗಿ ಹೀಗೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ಜಾನಪದದಲ್ಲಿ ಏನಿರ್ತದೆ, ಗಟ್ಟಿತನ ಇರ್ತದೆ. ಓಕೆ, ಜಾನಪದದಲ್ಲಿ ಏನಿರ್ತದೆ, ಗಟ್ಟಿತನ ಇರ್ತದೆ, ಅದರಲ್ಲಿ ನೋವು ಇರ್ತದೆ, ಎಲ್ಲ ಇರ್ತದೆ, ದುಃಖ ಇರ್ತದೆ, ಭಾವನೆಗಳು ಇರ್ತವೆ, ಆಮೇಲೆ ಸಮಾಜಕ್ಕೆ ಅದರದ್ದೇ ಆದಂಥ ಸಂದೇಶ ಕೂಡ ಇರ್ತದೆ. ಹಾಗಾಗಿ ನಮ್ಮ ವಿದ್ಯಾರ್ಥಿಗಳು ಇವತ್ತು ನಮ್ಮ ಬೀದರ್ ಜಿಲ್ಲೆಯ ವಿದ್ಯಾರ್ಥಿಗಳು ಏನು ಮಾಡಿದ್ದಾರೆ ಅಂದರೆ ವಿವಿಧ ತಾಲೂಕುಗಳಿಂದ ಆಗಮಿಸಿದೆ. ಹಾಗಾಗಿ ನೀವು ವಿವಿಧ ರೀತಿಯಲ್ಲಿ ಜಾನಪದ ಗೀತೆಯನ್ನು ಹಾಡಾಡ್ತೀರಿ, ಗೊತ್ತಾಯ್ತಾ ಮಕ್ಕಳೇ? ಯಾಕಂದರೆ ಇದು ಸ್ಪರ್ಧೆ, ಸ್ಪರ್ಧೆ ಅಂದರೆ ಕಾಂಪಿಟೇಷನ್. ಸೋಲು ಗೆಲುವಿನ ಮೂಲ ಅಂತ ಕರಿತೇವೆ, ಸೋಲು ಗೆಲುವಿನ ಮೂಲ ಅಂತ ಕರಿತೇವೆ. ಹಾಗಾಗಿ ಎಲ್ಲರೂ ಹಾಡಿ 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 ಹಾಡಿದ್ದಾರೆ. ಎಲ್ಲರಿಗೆ ಈಗ ಸುಮಾರು 25 ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. 25ರಲ್ಲಿ ನಾವು ಸಾಮಾನ್ಯವಾಗಿ PUC first ಇಯರಿಂದ ಮೂವರಿಗೆ, PUC ಸೆಕೆಂಡಿಂದ ಮೂವರಿಗೆ ತೆಗಿಬೇಕಾಗ್ತದೆ, ಉಳ್ಕಿದವರಿಗೆಲ್ಲ ಬರಲ್ಲ. ಆದರೂ ಕೂಡ ನೀವೇನು ಮಾಡಬೇಕು, ಸೋಲು ಗೆಲುವಿನ ಮೂಲ ಅಂತ ತಿಳ್ಕೊಂಡು ಮತ್ತೆ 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 ಹಾಡುವಂಥ ಪ್ರಯತ್ನವನ್ನು ಮಾಡಬೇಕು ಮಕ್ಕಳು. ನಿಮಗೆಲ್ಲ ಈ ಕಲೆ ಎಂಬುದು ದೇವರು ಕೊಟ್ಟಂಥ ವರ. ಗೊತ್ತಾಯ್ತಾ ಮಕ್ಕಳಿಗೆ? ನಾನೇ ಪ್ರಿನ್ಸಿಪಾಲ್ ಇದ್ದೀನಿ, Omprakash Dhadde. ಒಂದು ಎರಡು ಹಾಡಕ್ಕೆ ಬರಲ್ಲ, ಒಂದು ಹಾಡು ಹಾಡ್ಕೊಂಡು ಬಂದು ನಿಮ್ಮನ್ನು ಈ ಜಾನಪದ ಗೀತೆ ಹಾಡ್ತಾರೆ, ಭಾವಗೀತೆ ಹಾಡೋದು ಹಾಡಕ್ಕೆ ಬರಲ್ಲ. ಡಿಫ್ರೆಂಟ್ ಆಗಿ ದೇವರು ಒಂದು ಕೊಟ್ಟಂಥ ಕೊಡುಗೆ ಇದೆ. ಅನೇಕ ನಮ್ಮ ಅಮ್ಮದೇವರು, ತಾಯಿದೇವರು ಎಲ್ಲ ಹಿಂದಿನ ಅಜ್ಜಿಯರೆಲ್ಲರೂ ಹಾಕಿ ಕೊಟ್ಟಂಥ ಒಂದು ವ್ಯವಸ್ಥೆ ಅದ್ಭುತ ಜಾನಪದ ಸಾಹಿತ್ಯ. ಹಾಗಾಗಿ ತಾವೆಲ್ಲರೂ ಆಗಮಿಸಿದ್ರಿ, ಉತ್ತಮವಾದಂಥ ಗಾಯನವನ್ನು ಮಾಡಿರಿ. ಇಲ್ಲಿ ನಾವು ನನ್ನ ಮಗಳಿರಲಿ, ಯಾರದೇ ಮಗಳಿರಲಿ, ಯಾರದೇ ಮಗ ಇರಲಿ, ಸರ್ ಮಗ ಇರಲಿ, ನಮ್ಮ ಮಗಳಿರಲಿ, ಯಾರೇ ಇರಲಿ, ನ್ಯಾಯ ದೇವತೆ, ನ್ಯಾಯ ಸತ್ಯವೇ ದೇವರು ಮಕ್ಕಳ, ನ್ಯಾಯವೇ ದೇವತೆ. ಹಾಗಾಗಿ ನೀವು ಅವರು ಇವರು ಅನ್ನದೇ ಅಣ್ಣ ಬಸವಣ್ಣ ನಾಡಿನವ್ರು ನಾವು. ಗೊತ್ತಾ? ಕಲ್ಯಾಣ ಯಾರು ಬಂದರೆ ಬಸವ ಕಲ್ಯಾಣ ಜೀರೋ. ಬಸವ ಕಲ್ಯಾಣ ತಾಲೂಕವ್ರು ಯಾರಿಲ್ಲ, ಬಸವ ಕಲ್ಯಾಣ ತಾಲೂಕವ್ರು ಯಾರು ಭಾಗವಹಿಸಿಲ್ಲ ಇಲ್ಲಿ. ಭಾಗವಹಿಸ ಬಸವಣ್ಣ ನಾಡಿನ ಬಂದು ಆಡ್ಕೆ ಬಸವಣ್ಣ ಹೇಳ್ತಾರೆ, ಅವನ್ಯಾರು ಇವನ್ಯಾರು ಎನ್ನದೇ ಅವ ನಮ್ಮವ ಇವ ನಮ್ಮವ ಎಲ್ಲರೂ ನಮ್ಮವರು, ನೀವೆಲ್ಲರೂ ಅವರು ನಮ್ಮವರು. ಎಲ್ಲರಿಗೂ ಒಂದೇ ರೀತಿಯಾಗಿ ನ್ಯಾಯವನ್ನು ಕೊಡ್ತೇವೆ, ಯಾರಿಗೂ ಅನ್ಯಾಯ ಇಲ್ಲ. ಹಾಗಾಗಿ ತಾವೆಲ್ಲರೂ ಖುಷಿಯಾಗಿ ಸಂತೋಷದಿಂದ ಹಾಡಾಡ್ರಿ, ಮನಸ್ಸಿನಲ್ಲಿ ಭೇದ ಭಾವ ಮಾಡ್ಕೋಬೇಡ್ರಿ. ಮುಂದೆ ಒಂದು ವೇಳೆ ಪ್ರೈಸ್ ಬರಲಿಲ್ಲ ಅಂದ್ರೂ ಕೂಡ ಮುಂದೆ ಮತ್ತೆ ಮತ್ತೆ ಚಂದ ಹಾಡಿ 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 ಒಂದು ಏನೋ ಒಂದು ಅದ್ಭುತ ಕೋಗಿಲ ಕಂಠದೊಂದಿಗೆ ತಾವು ಕೇವಲ ನಮ್ಮ ಬೀದರ್ ಕಟ್ಟೆ ಅಲ್ಲ ಮಕ್ಕಳೇ, ಇಡೀ ನಾಡಿಗೆ, ಇಡೀ ದೇಶಕ್ಕೆ, ವಿಶ್ವಕ್ಕೆ ಒಂದು ಬೀದರ್ ಜಿಲ್ಲಾ ಶಿವಾನಿ ನಮ್ಮ ಸ್ವಾಮಿ, ನಮ್ಮ ಬೊಪ್ಪಳಿ ಹುಡುಗಿ, ಆ ಸ್ವಾಮಿ ಅವರೆಲ್ಲ ನಮ್ಮ ಪರಿಚಯ ಕವಿತಾ ಎಲ್ಲ. ಅವ್ರ ಮಗಳು ಇವತ್ತು ನೋಡ್ರಿ, ಇಂಡಿಯಾ ಲೆವೆಲ್ನಲ್ಲಿ ಒಳ್ಳೆ ರೀತಿಯಾಗಿ ಹಾಡಾಡ್ತಾರೆ. ಹಾಗಾಗಿ ಆಕಿನೂ ನಮ್ಮ PUCಯಲ್ಲಿ ಸ್ಟೇಟ್ ಲೆವೆಲ್ ಫಸ್ಟ್ ಬಂದಿದ್ರು. ಹಾಗಾಗಿ ತಾವು ಕೂಡ ಅದ್ಭುತವಾದಂಥ ಪ್ರಯತ್ನವನ್ನು ಮಾಡಿ ಎಲ್ಲರಿಗೂ ಉತ್ತಮವಾದಂಥ ನ್ಯಾಯ ಕೊಡುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತೇವೆ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮಕ್ಕೆ ನಾನು ಮತ್ತೆ ಎಲ್ಲರಿಗೂ ತಮ್ಮಲ್ಲಿಗೆ ಸ್ವಾಗತವನ್ನು ಬಯಸಿ ಈ ಕಾರ್ಯಕ್ರಮವನ್ನು ನಾವು ಚಾಲನೆ ಕೊಡ್ತಾ ಇದ್ದೇನೆ. ನಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರವನ್ನು ಮಾಡಿ ಧನ್ಯವಾದ.